ತುಂಬ ಸಕಲೇಶಪುರದಲ್ಲಿ ಅರಮನೆ ಗುಡ್ಡ ಅಂದರೆ ಎಂಟು ಕಿಲೋಮೀಟ್ರ್ ಒಂಬತ್ತು ಕಿಲೋಮೀಟ್ರ್ ಬೆಟ್ಟ ಗುಡ್ಡಗಳನ್ನು ಹತ್ತಬೇಕು. ಆ ಹತ್ತಬೇಕಾದ್ರೆ ಅದು ಜೀವದ ಮೇಲೆ ಆಸೆ ಇಟ್ಟು ಹತ್ತಂಥದ್ದಲ್ಲ. ಅಲ್ಲಿದ್ದು ಹೋಗಿ ಆ ಇಂಡಿಯಾ ಫೈಲು ಮ್ಯಾಪು ತೊಗೊಂಡು ಬಂದೆ. ನಮಸ್ಕಾರ, ನನ್ನ ಹೆಸರು ಪುಟ್ಟಸ್ವಾಮಿಗೌಡ. ನಾನು ಹಿರದನಹಳ್ಳಿಯಲ್ಲಿ ವಾಸ ಮಾಡ್ತಿದ್ದೆ. ಅಲ್ಲಿ ಫಾರೆಸ್ಟ್ ಕಾಂಟ್ರಾಕ್ಟ್ ಮಾಡ್ಕೊಂಡಿದ್ದೆ. ಆ ಫಾರೆಸ್ಟು ಕಾಂಟ್ರಾಕ್ಟು ತೊಂಬತ್ತೊಂದರಲ್ಲಿ ಮಾಡ್ಕೊಂಡಿರುವಾಗ ಅಲ್ಲಿ ಒಂದು ಹೆಲಿಕಾಪ್ಟ್ರು, ಕೊಚ್ಚಿನ ಹೆಲಿಕಾಪ್ಟ್ರು ಸಕಲೇಶಪುರದ ಅರಮನೆ ಗುಡ್ಡದಲ್ಲಿ ಅಪಘಾತ ಪತನಗೊಂಡಿತ್ತು. ಪತನಗೊಂಡ ಟೈಮಲ್ಲಿ ರೆವಿನ್ಯೂ ಅಧಿಕಾರಿಗಳು ಮತ್ತು ಮಿಲ್ಟ್ರಿ ಅಧಿಕಾರಿಗಳು ಹುಡುಕಾಟವನ್ನು ಪ್ರಾರಂಭ ಮಾಡಿದರು. ಹುಡುಕಾಟ ಪ್ರಾರಂಭ ಮಾಡುವ ಟೈಮಲ್ಲಿ ನಾನು ಕೂಡ ಅವರ ಜೊತೆಯಲ್ಲಿ ಹೋಗಿದ್ದೆ. ಹೋಗುವಾಗ ಅವರನ್ನು ವಿಚಾರ ಮಾಡಿದಾಗ ಇಂಡಿಯಾ ಫೈಲು, ಇಂಡಿಯಾ ಮ್ಯಾಪ್ ಕಳೆದೋಗಿದೆ, ಅದನ್ನು ಹುಡುಕಬೇಕು ಅಂತೇಳಿ ಹೇಳಿದರು. ಆವಾಗ ಅದು ನನಗೆ ನೆನಪಾಗಿತ್ತು. ಎರಡನೇದು, ಅವರು ಅಲ್ಲಿಂದ ಒಂದೂವರೆ ತಿಂಗಳು ಹುಡುಕಿದ್ರು. ಐದು ಹೆಲಿಕಾಪ್ಟ್ರು ಮತ್ತು ಸೈನಿಕರು ಮತ್ತು ಸ್ಟೇಟ್ ಗೌರ್ಮೆಂಟ್ನವರು ಎಲ್ಲ ಹುಡುಕಾಟ ಒಂದೂವರೆ ತಿಂಗಳು ಹುಡುಕಿ ಸಿಕ್ಕದೇನೆ ಹೋದಾಗ ಡಿ ಸಿ ವನಿತಾ ಶರ್ಮಾ ಅಂತ ಹಾಸನ ಜಿಲ್ಲೆಯ ಅಧಿಕಾರಿಯವರಿದ್ದರು. ಅವರು ಘೋಷಣೆ ಮಾಡಿದರು, ಹುಡುಕಿ ಕೊಟ್ಟವರಿಗೆ ಒಂದು ಲಕ್ಷ ಬಹುಮಾನ ಅಂತ ಘೋಷಣೆ ಮಾಡಿದರು. ಘೋಷಣೆ ಮಾಡಿದ ಅದನ್ನು ಜ್ಞಾಪಕದಲ್ಲಿ ಇಟ್ಟುಕೊಂಡು ನಾನು ಇವರೆಲ್ಲ ಹೋದ ನಂತರ ನಾನು ಹುಡುಕಾಟ ಶುರು ಮಾಡಿದೆ. ಹುಡುಕಾಟ ಶುರು ಮಾಡಿದಾಗ ಬಿಸಿಲೆಘಾಟಲ್ಲಿ ಮತ್ತು ಸಕಲೇಶ್ಪುರ ಅರಮನೆ ಗುಡ್ಡದ ಕೂಡ ಎಲ್ಲ ಹುಡುಕಾಟ ಮಾಡಿದೆ. ಸಕಲೇಶ್ಪುರ ಅರಮನೆ ಗುಡ್ಡದಲ್ಲಿ ಮೂರು ಕಣ್ಣಿನ ಬೆಟ್ಟ ಎಂಬ ಜಾಗದಲ್ಲಿ ಕೆಳಗೆ ಪಾತಾಳದಲ್ಲಿ ಬಿದ್ದಿತ್ತು ಹೆಲಿಕಾಪ್ಟರು. ಆ ಬಿದ್ದಿದ್ದನ್ನು ನೋಡಿ ಅದರ ಪಕ್ಕಕ್ಕೆ ಹೋದೆ. ಪಕ್ಕಕ್ಕೆ ಹೋಗುವಾಗ ಅಲ್ಲಿ ಹುಡುಕ ಹುಡುಕಿ ನೋಡುವಾಗ ಮೂರು ಅಸ್ಥಪಂಜರ ಇದ್ದ. ಅಲ್ಲಿಂದ ಇಂಡಿಯಾ ಫೈಲು ಮ್ಯಾಪು ಕಣ್ಣಿಗೆ ಕಂಡು ಬಂತು. ಆ ಇಂಡಿಯಾ ಫೈಲು ಮ್ಯಾಪು ತಗೊಂಡೆ ನಾನು. ಅಲ್ಲಿಂದ ಬಂದು ಸಂಬಂಧಪಟ್ಟ ಅಧಿಕಾರಿಗಳು ಡಿ ಯು ಎಸ್ ಬಿ ಅವರು ಮತ್ತು ರೆವಿನ್ಯೂ ಇಲಾಖೆಯವರು ಮತ್ತು ಎ ಸಿ ಅವರು ಇವರಿಗೆ ವಿಷಯಗಳನ್ನು ಗಮನಕ್ಕೆ ತಿಳಿಸಿದೆ. ತಿಳಿಸಿದಾಗ ಅವರುಗಳು ಎಲ್ಲ ಸೇರಿ ಒಂದು ನಾಲ್ಕು ಐದು ಜೀಪು ಒಟ್ಟಿಗೆ ಸೇರಿ ನನ್ನನ್ನು ಎಲ್ಲಿಟ್ಟಿದ್ದೀರಿ ಡಾಕ್ಯುಮೆಂಟ್ಸ್ ಅಂತ ಅಂದಾಗ ನಮ್ಮ ಮನೆಯಲ್ಲಿದೆ ಎಂದು ಹೇಳಿದೆ ನಾನು ಅವರ ಹತ್ರ. ಜೀಪಿನಲ್ಲಿ ಕರ್ಕೊಂಡೋದ್ರು. ಕರ್ಕೊಂಡೋಗಿ ಆ India file map A C ಅವರು ತಗೊಂಡ್ರು. ತಗೊಂಡು ಬಂದು ವಾಪಸ್ಸು ಒಂದು ಎಂಟು ದಿವಸ ನಾವು ಇಟ್ಕೊಳ್ತೀವಿ ಇವರನ್ನು ಅಧಿಕಾರಿ ಒಳಗಡೆ ಅಂತ ಹೇಳಿದ್ರು ನನ್ನ ಹತ್ರ. ಅಲ್ಲಿ ಒಂದು ವಾರ ಇದ್ದೆ. ಅವ್ರನ್ನೆಲ್ಲ ಮಾಜರು ಕರ್ಕೊಂಡೋದೆ, ಗುಡ್ಡ ಬ ಅರಮನೆ ಗುಡ್ಡ ಕರ್ಕೊಂಡೋದೆ, ಮಾಜರು ಮಾಡಿಸ್ಕೊಂಡು ಬಂದ್ವಿ. ಅಲ್ಲಿಂದ ಬಂದು ಮತ್ತು ಕೊಚ್ಚಿನ ಹೆಡ್ ಆಫೀ ಚೇತಕ್ ನೌಕಾಪಡೆ ಹೆಲಿಕಾಪ್ಟ್ರು ಹೆಡ್ ಆಫೀಸಿಗೆ ಮೆಸೇಜ್ ವಿಷಯನ ತಿಳಿಸಿದರು ಅತುಲ್ ತ್ರಿವಾರಿಯವರು. ತಿಳಿಸಿದ ಎಂಟು ದಿವಸಕ್ಕೆ ಅತುಲ್ ತ್ರಿವಾರಿಯವರು ಮತ್ತು ಕೊಚ್ಚಿನ್ ಕಮಾಂಡ್ರು ಸಿಕ್ವೇರವರು ಮತ್ತು ವಾಯುಪಡೆಯವರು ಎಲ್ಲ ಒಟ್ಟಿಗೆ ಎಂಟು ದಿವಸ ನಂತರ ಕುರಾಫೀಲ್ಡಿಗೆ ಬಂದರು ಸಕಲೇಶ್ಪುರ. ಅಲ್ಲಿಗೆ ಬಂದು ಐ ಬಿಗೆ ಬಂದು ಐ ಬಿಯಿಂದ ನನ್ನನ್ನು ತಹಸೀಲ್ದಾರ್ ಮುಖಾಂತರ ತಾ ತಾಲೂಕು ಆಫೀಸಿಗೆ ಕರೆಸ್ಕೊಂಡ್ರು. ಹೆತ್ತೂರಿಂದವ ಕರೆಸ್ಕೊಂಡು ಆವಾಗ ಅಲ್ಲಿಂದ ಅವರನ್ನು ಮಾಜರಿಗೆ ಭೇಟಿ ಮಾಡಿಕೊಟ್ರು. ಮಿಲ್ಟ್ರಿಯವ್ರನ್ನ ಭೇಟಿ ಮಾಡಿಕೊಟ್ರೆ ನಾನು ಅವ್ರನ್ನ ಕರ್ಕೊಂಡು ಅರಮನೆ ಗುಡ್ಡಕ್ಕೆ ಹೋಗಿ ಮಾಜರು ಮಾಡಿಸ್ಕೊಂಡು ಅಲ್ಲಿದ್ದ ಮೂರು ಅಸ್ತ್ರಪಂಜನ ಹೊತ್ಕೊಂಡು ಡಾ ತಗೊಂಡು ಬಂದ್ವಿ. ತೆಗೆದಾಕು ಅಂತ ಹೇಳಿದೆ ಸರ್ ರಾತ್ರಿ. ಅದರಲ್ಲಿ ಸನ್ಮಾನ ಮಾಡಿದ ಸ ಪ್ರಶಸ್ತಿ ಪತ್ರ ಕೆಲವು ಈ ಥರ ದಾಖಲಾತಿ ನನ್ನ ಹತ್ರ ಇದ್ದ, ಅದು ಗುಡ್ಲಲ್ಲಿ ಇಟ್ಟಿದೆ. ಆ ಗುಡ್ಲಲ್ಲಿ ಇಟ್ಟಾಗ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಬೆಂಕಿ ಕೊಟ್ಟರು ಆ ಗುಡ್ಲಿಗೆ. ಆ ದಾಖಲಾತಿ ಎಲ್ಲ ಸುಟ್ಟೋದ. ಸುಟ್ಟೋದ ನಂತರ ನಾನು ಎ ಸಿ ಅವರ ಹತ್ರ ಮತ್ತೆ ತಿರ್ಗಾ ಹೋಗಿದ್ದೇನೆ. ಹೋಗಿ ಹೆಸರು ತಿವಾರಿಯವರ ಹತ್ರ ಮಾತಾಡಿದ ನನ್ನ ಮಕ್ಕಳನ್ನು ಸಂಸಾರ ಕರ್ಕೊಂಡು ಕೈ ಮುಗಿದು ಕೇಳಿದಾಗ ಮತ್ತೆ ಎರಡನೇ ಕೊಚ್ಚಿನಿಗೆ ಲೆಟ್ರ್ ಬರೆದ್ರು. ಕೊಚ್ಚಿನಿಗೆ ಲೆಟ್ರ್ ಬರೆದ್ರು, ಈ ಥರ ಕೆಲಸ ಕೊಡಿ ಅಂತೇಳಿ ಕೇಳಿದಾಗ ಅವರು ಅಲ್ಲಿಂದ ಲೆಟ್ರ್ ಕಳಿಸಿದ್ರು. ಡಿ ಎಸ್ ಪಿಗೊಂದು, ಎ ಸಿಗೊಂದು, ನನಗೊಂದು ರಿಜಿಸ್ಟರ್ ಕಳಿಸಿದ್ರು. ಕೆಲಸ ಸ್ಟೇಟ್ ಗೌರ್ಮೆಂಟಲ್ಲಿ ತಗೊಳ್ಳಿ, ನಮಗೀಗ ನೇರವಾಗಿ ತಗೊಳಕ್ಕೆ ಬರೋಲ್ಲ, ಸ್ಟೇಟ್ ಗೌರ್ಮೆಂಟ್ ತಗೊಳ್ಳಿ ಅಂತೇಳಿ ಅಂತ ಲೆಟ್ರ್ ಕಳಿಸಿದ್ರು. ನಾನು ಎಂಪ್ಲಾಯ್ಮೆಂಟ್ ಆಫೀಸಿಗೆಲ್ಲ ಓಡಾಡಿದೆ ಈ ಲೆಟ್ರನ್ನ ಹಿಡ್ಕೊಂಡು, ಎಲ್ಲೂ ನನಗೆ ಅನುಕೂಲ ಆಗಲಿಲ್ಲ. ಈಗ ಅದರ ಬದಲಿಗೆ ಐವತ್ತರವತ್ತು ಸೈಟಿನ ಬದಲಿಗೆ ನಾಲ್ಕು ಎಕರೆ ಜಮೀನನ್ನು ರೆಕಾರ್ಡ್ ಮಾಡಿದ್ದಾರೆ. ಹೆತ್ತೂರ ಹತ್ರ ಬ್ಯಾಗ್ಡಳ್ಳಿಯಲ್ಲಿ ನಲವತ್ತೆಂಟರಲ್ಲಿ ಜ ರೆಕಾರ್ಡ್ ಮಾಡಿದ್ದಾರೆ. ಆ ರೆಕಾರ್ಡನ್ನು ಮಾಡಿದ ಮಾಡಿದ್ದಾರೆ. ಅದನ್ನು ಈ ಇಲ್ಲಿ ತನಕ ನಾನು ಹೋರಾಡ್ತಾ ಇದ್ದೇನೆ, ನನಗೇನೂ ಅನುಕೂಲ ದೊರಕಿಲ್ಲ. ಡೆಲ್ಲಿಯಲ್ಲಿ ಅತುಲ್ ತಿವಾರಿ ಸಾಹೇಬರು ಡೆಲ್ಲಿಯಲ್ಲಿ ಜಾಯಿಂಟ್ ಸೆಕ್ರೆಟರಿ ಆಗಿ ಅವರು ಈಗ ನನಗೆ ಭೇಟಿಯಾಗಿದ್ದಾರೆ. ಅವರು ಡಿ ಸಿ ಅವರಿಗೂ ಕೂಡ ಮಾತಾಡಿದ್ದಾರೆ ಮತ್ತು ನನಗೂ ಕೂಡ ಹೇಳ್ತಾ ಇದ್ದಾರೆ, ಎಲ್ಲಿ ಆಯ್ತು ಗೌಡ್ರ ಜಮೀನು ಮಾಡಿಸ್ಕೊಂಡಿದ್ದೀರಾ, ಆಗಿಲ್ವಾ ಆಗಿಲ್ವಾ ಅಂತ ಕೇಳ್ತಾ ಇದ್ದಾರೆ. ಸರ್ಕಾರದವರು ಸರ್ ಅಧಿಕಾರಿಗಳು ಸರ್ಕಾರಕ್ಕೆ ಬರ್ಕೊಡಿ ಅಂತೇಳಿ ನಾನು ಮನವಿ ಮಾಡ್ಕೊಳ್ತೇನೆ, ಕೇಳ್ಕೊಳ್ತೇನೆ, ಸರ್ಕಾರಕ್ಕೆ ಬರ್ಕೊಡಿ ಅಂತ ಕೇಳ್ತಾ ಇದ್ದೇನೆ.
ನಾನು ಪುಟ್ಟಸ್ವಾಮಿಗೌಡ್ರ ಹೆಂಡತಿ. ಅವರು ಇಷ್ಟು ದಿವಸನೂ ಈ ಹೆಲಿಕಾಪ್ಟ್ರಿಂದನೇ ತ್ಯಾಗ ಮಾಡಿ ಇದರಲ್ಲೇ ಅವರು ಜೀವನ ಇದು ಮಾಡಿಬಿಟ್ರು. ಮೂವತ್ತೈದು ವರ್ಷದಿಂದ ಇದನ್ನೇ ಮಾಡ್ತಾ ಇದ್ದಾರೆ. ಅವ್ರೇನು ಒಂದು ಕೆಲಸ ಪಕ್ಷಕ್ಕೆ ಏನಿಲ್ಲ, ತಂದು ಕೊಟ್ಟಿದ್ದು ನಾವು ತಂದು ಕೊಡೋದಾಯ್ತು, ಅವ್ರು ಇದಕ್ಕೆ ತಿರ್ಗೋದಾಯ್ತು, ಬೇರೆ ಏನೂ ಅವರು ಯಾವುದಕ್ಕೂ ತಲೆ ಕೊಡ್ತಾ ಇಲ್ಲ. ಇದರಲ್ಲೇ ಜೀವನನ ಅವರು ಹಾಳು ಮಾಡ್ಕೊತಾ ಇದ್ದಾರೆ. ಇಲ್ಲಿಗೆ ಯಾರಾದರೂ ಅನುಕೂಲ ಮಾಡಿಕೊಟ್ರೆ ಇಲ್ಲಿಗೆ ಅದನ್ನು ಲಾಸ್ಟ್ ಮಾಡಿ ಕೊಟ್ಟರೆ ಸಾಕು ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ ನಿಮ್ಮ ಮನೇಲಿ. ಅವ್ರಿಗೆ ನಾವು ಕೂಲಿ ಮಾಡಿಕೆ ಬಂದು ಅವತ್ತು ಇಪ್ಪತ್ತೈದು ರೂಪಾಯಿ ಸಂಬಳ ಇತ್ತು, ಅವತ್ತಿಂದನೂ ಕೂಲಿ ಮಾಡಿ ಅವರಿಗೆ ಆ ಕೂಲಿಯಿಂದನೇ ಅವರಿಗೆ ಕೊಡ್ತಾ ಬಂದ್ವಿ. ಅವ್ರು ಎಲ್ಲೂ ಹೋಗ್ತಾ ಇಲ್ಲ, ಬರ್ತಾ ಇಲ್ಲ, ಅದನ್ನೇ ತಲೆಗಂಟಿಸ್ಕೊಂಡು ಅದನ್ನೇ ಅವರು ಇವತ್ತಿನವರೆಗೂ ಅದನ್ನೇ ಸಾಧನೆ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ನಾವು ಮನೇಲಿ ಕಾಲಿಗೂ ಕೂಡ ಏಟಾದರೂ ಕೂಡ ಅದನ್ನೇ ನಾವು ಎಲ್ಲಿ ಒಂದು ಪಿಂಚಿನ ದುಡ್ಡು ಬರಲಿ, ಯಾವುದೇ ಬಂದರು ಯಾರೇ ಒಂದು ಐವತ್ತು ರೂಪಾಯಿ ಕೊಟ್ಟೋದ್ರು ಅದಕ್ಕೆ ಅವರಿಗೆ ಕೊಟ್ಟು ನಾವು ತಿರುಗಿಸ್ತಾ ಇದ್ದೀವಿ. ಇದರಿಂದ ಯಾರಾದರೂ ನೀವು ತಿಳಿದಂಥವ್ರು ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.